ಎಲ್ರಿಗೂ ನಮಸ್ಕಾರ. ಫೋರ್ಡ್ ಕಂಪನಿ ಬಗ್ಗೆ ಗೊತ್ತಿರುತ್ತಲ್ಲ ಎಲ್ರಿಗೂ? ಫೋರ್ಡ್ ಕಂಪನಿ ಬಗ್ಗೆ ಗೊತ್ತಿಲ್ಲ ಅಂದರೂ ಫೋರ್ಡ್ ಕಾರುಗಳ ಬಗ್ಗೆ ಅಂತೂ ಎಲ್ರಿಗೂ ಗೊತ್ತಿದೆ. ಈ ಫೋರ್ಡ್ ಕಾರುಗಳ ಉತ್ಪಾದನೆ ಒಂದೆರಡು ವರ್ಷಗಳಲ್ಲಿ ಆಗಿದ್ದಲ್ಲ, ಇದರ ಹಿಂದೆ ಸುಮಾರು ವರ್ಷಗಳ ಅಂದರೆ ದಶಕಗಳ ಕಥೆನೇ ಇದೆ. ಈ ಕಂಪನಿಯನ್ನು ಹುಟ್ಟುಹಾಕ್ದವರು ಹೆನ್ರಿ ಫೋರ್ಡ್ ಅನ್ನುವಂತಹ ಒಬ್ಬ ವ್ಯಕ್ತಿ. ಇವರು ಸಾಮಾನ್ಯ ಅಂದರೆ ಎಲ್ಲದಕ್ಕೂ ಸ್ಥಿತಿವಂತರಾಗಿರುವಂತಹ ರೈತ ಕುಟುಂಬದಲ್ಲಿ ಜನಿಸಿದಂತಹ ಒಬ್ಬ ಬಾಲಕ. ಆದರೆ ಇವರು ಇಂಟ್ರೆಸ್ಟ್ ಇದ್ದಿದ್ದು ಮೆಕ್ಯಾನಿಕ್ ಕಡೆಗೆ. ಚಿಕ್ಕ ವಯಸ್ಸಿಂದನೂ ಮೆಷಿನ್ಗಳ ರಿಪೇರಿ ಮಾಡೋದು ಹೀಗೆ ಮಾಡ್ತಾಯಿದ್ರು. ಅವ್ರದ್ದೇ ಆದಂತಹ ಒಂದು ಪುಟ್ಟ ಮೆಕ್ಯಾನಿಕ್ ಶಾಪನ್ನು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಅಂತಾನೆ. ಹೀಗಿರಬೇಕಿದ್ರೆ ಹದಿನೈದನೇ ವಯಸ್ಸಿಗೆ ಒಂದು ಸ್ಟೀಮ್ ಇಂಜಿನನ್ನು ಪ್ರಿಪೇರ್ ಮಾಡುವಂತಹ ಕಲೆ ಅವ್ರಿಗೆ ಗೊತ್ತಿರುತ್ತೆ. ಮುಂದೆ ಅವರು ಮೆಕ್ಯಾನಿಕ್ ಅಪ್ರೆಂಟಿಶಿಪ್ ಆಗಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಟ್ರೈನಿಂಗ್ ತಗೊಂಡಾದಮೇಲೆ ಹೊರಗಡೆ ಬಂದು ಆ ಟೈಮಲ್ಲಿ ಸ್ಟೀಮ್ ಇಂಜಿನ್ಗಳ ರಿಪೇರಿ ಮಾಡುವಂಥ ಕೆಲಸನ ಮಾಡ್ತಿರ್ತಾರೆ. ಮುಂದೆ ಎಡಿಸನ್ ಇಲ್ಯುಮಿನೇಟಿಂಗ್ ಕಂಪನಿಯಲ್ಲಿ ಇಂಜಿನಿಯರ್ ಆಗಿ ಜಾಬ್ ತಗೋತಾರೆ. ಅದಾದ ಎರಡು ವರ್ಷಗಳ ನಂತರ ಚೀಫ್ ಇಂಜಿನಿಯರ್ ಆಗ್ತಾರೆ ಅದೇ ಕಂಪನಿಯಲ್ಲಿ. ಅದಾದ ಕೆಲವು ವರ್ಷಗಳ ನಂತರ ಒಂದು ಕಾನ್ಫರೆನ್ಸಲ್ಲಿ ಎಡಿಸನ್ ಇಲ್ಯುಮಿನೇಟಿಂಗ್ ಕಂಪನಿಯ ಮಾಲೀಕರಾದಂತಹ ಥಾಮಸ್ ಅಲ್ವಾ ಎಡಿಸನ್, ಎಲ್ರಿಗೂ ಗೊತ್ತಿದೆ ಯಾರು ಅಂತ, Thomas Alva Edison is a great scientist, ಅವರನ್ನು ಭೇಟಿಯಾಗುವಂಥ ಅವಕಾಶ ಇವ್ರಿಗೆ ಸಿಗುತ್ತೆ. ಇವರಿಬ್ರದ್ದು ಮೆಂಟಾಲಿಟಿ ತುಂಬಾ ಮ್ಯಾಚ್ ಆಗ್ತಿರುತ್ತೆ. ಇಬ್ಬರು ಫ್ರೆಂಡ್ಸ್ ಆಗ್ತಾರೆ. ಎಷ್ಟರ ಮಟ್ಟಿಗೆ ಫ್ರೆಂಡ್ಸ್ ಆಗ್ತಾರೆ ಅಂದರೆ ಇಬ್ಬರು ಗೆಸ್ಟ್ ಹೌಸ್ನ ಪಕ್ಕ ಪಕ್ಕದಲ್ಲೇ ಕೊಂಡ್ಕೊಳ್ಳೋ ಅಷ್ಟು ಮಟ್ಟಿಗೆ ಬೆಳೀತಾರೆ. ಮುಂದೆ ಜೀವನದುದ್ದಕ್ಕೂ ಥಾಮಸ್ ಅಲ್ವಾ ಎಡಿಸನ್ ಅವರ ಜೊತೆಗೆ ಒಂದು ಅದಮ್ಯ ಸ್ನೇಹವನ್ನು ಇಟ್ಕೊಂಡಿರ್ತಾರೆ. ಇದು ಹೇಗೆ ಸಾಧ್ಯ ಆಯಿತು ಅವ್ರಿಗೆ? ಅವರ ಒಂದು ಅದ್ಭುತವಾದಂತಹ ಅಂದರೆ ತುಂಬಾ ಇಷ್ಟಪಟ್ಟಿದ್ದಂತಹ ಕನಸು ನನಸಾಗತ್ತೆ. ಅಂದರೆ ಎಡಿಸನ್ ಅವ್ರನ್ನ ಭೇಟಿಯಾಗೋದು, ಅವ್ರ ಜೊತೆ ಒಡನಾಟ ಇಟ್ಕೊಳ್ಳೋದು, ಅವರ ಕನಸಿನ ವ್ಯಕ್ತಿಯವರು, ಅವರ ಒಂದು ರೋಲ್ ಮಾಡೆಲ್ ಅಂತ ಅಂದ್ಕೊಂಡಿದ್ದವ್ರ ಜೊತೆಗೆ ಅಷ್ಟು ಒಂದು ನಿಕಟವಾದಂತಹ ಒಡನಾಟ ಸಿಗುತ್ತೆ. ಮುಂದೆ ಹೆನ್ರಿ ಫೋರ್ಡ್ ಅವರು ಎಡಿಸನ್ ಅವ್ರ ಜೊತೆ ಅಷ್ಟು ಒಡನಾಟ ಇದ್ದರೂ ಸಹ ಅವರಲ್ಲಿದ್ದಂತಹ ಇನ್ನೂ ಹೆಚ್ಚಿನದನ್ನು ಏನೋ ಸಾಧಿಸಬೇಕು, ತಮ್ಮದೇ ಆದಂತಹ ಸ್ವಂತ ಕಂಪನಿಯನ್ನು ಹುಟ್ಟು ಹಾಕಬೇಕು ಅನ್ನೋ ಒಂದು ಡಿಸೈರಿಂದಾಗಿ ಆ ಎಡಿಸನ್ ಇಲ್ಯುಮಿನೇಟಿಂಗ್ ಕಂಪನಿಯನ್ನು ಬಿಟ್ಟು ಹೊರಬರ್ತಾರೆ. ಅವ್ರ ಜೊತೆ ಇನ್ನೂ ಒಂದಷ್ಟು ಜನ ಅವರ ಸ್ನೇಹಿತರು ಬರ್ತಾರೆ, ಒಂದು ಹೊಸ ಕಂಪನಿಯನ್ನು ಹುಟ್ಟು ಹಾಕುವಂಥ ಒಂದು ಬಯಕೆಯಿಂದ.
ಮುಂದೆ ಒಂದು ಕಂಪನಿಯನ್ನು ಹುಟ್ಟುಹಾಕ್ತಾರೆ. ಆದರೆ ಹದಿನೆಂಟು ತಿಂಗಳಷ್ಟೇ ಅದರ ವ್ಯಾಲಿಡಿಟಿ ಇರುತ್ತೆ. ಅಂದರೆ ಅದು ದಿವಾಳಿ ಆಗ್ಬಿಡುತ್ತೆ. ಆಗ ಏನು ಮಾಡ್ತಾರೆ? ಕೈ ಚೆಲ್ಲಿ ಕೂರ್ತಾರ? ಇಲ್ಲ. ಫೋರ್ಡ್ ಅವರು ಅವರ ಬಯಕೆ, ಅವರ ಬರ್ನಿಂಗ್ ಡಿಸೈರ್ ಅಷ್ಟು ಮಟ್ಟಿಗೆ ಇರುತ್ತೆ. ಹೇಗೆ ಅಂದರೆ, ಮತ್ತೆ ಎರಡನೇ ಪ್ರಯತ್ನವಾಗಿ ಹೆನ್ರಿ ಫೋರ್ಡ್ ಕಂಪನಿಯನ್ನು ಕಟ್ತಾರೆ. ಆದರೆ ತಮ್ಮದೇ ಆದ ಕಂಪನಿಯಿಂದ ತಾವೇ ಹೊರಬರಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಕೆಲವರ ರಾಜಕೀಯ ಕಿತಾಪತಿ ಮತ್ತು ಹಣ ಇವೆಲ್ಲವುಗಳು ಇದರ ಹಿಂದೆ ಇರುತ್ತೆ. ಸೋಲಿನ ಮೇಲೆ ಸೋಲ್ ಕಂಡ್ರೆ ಎಂಥವ್ರನ್ನೂ ಕುಗ್ಗಿಸ್ಬಿಡುತ್ತೆ ಅಲ್ವಾ ಸ್ನೇಹಿತರೆ? ನಾವು ಸೋಲ್ತಾನೇ ಇದ್ದಾಗ ನಮ್ಮ ನೆರಳು ಕೂಡ ನಮ್ಮನ್ನು ಹಿಂಬಾಲಿಸಿ ಬರೋದಿಲ್ಲ ಅಂತ ಹೇಳ್ತಾರೆ. ಈ ಪರಿಸ್ಥಿತಿ ಹೆನ್ರಿ ಫೋರ್ಡ್ ಅವರಿಗೆ ಬರುತ್ತೆ. ಒಬ್ಬಂಟಿ ಆಗ್ತಾರೆ, ಆದರೂ ಎದೆಗುಂದೋದಿಲ್ಲ. ನಾನು ಬಯಸುವ ಮಟ್ಟಿಗಿನ ಯಶಸ್ಸು ಪಡೆಯೋದಿಕ್ಕೆ ನನ್ನ ಸಿದ್ಧತೆ ಸಾಕಾಗೋದಿಲ್ಲ ಅನ್ನುವಂಥ ಮನಸ್ಥಿತಿ ಅವ್ರದ್ದಾಗಿರುತ್ತೆ. ಇದೇ ಅಲ್ವಾ ಸ್ನೇಹಿತರೆ ಬೇಕಾಗಿರೋದು? ಹೀಗಿರ್ಬೇಕಿದ್ರೆ ಮುಂದೆ ಅಂದರೆ ಅವರಿಗೆ ನಲವತ್ತು ವರ್ಷ ವಯಸ್ಸಿದ್ದಾಗ ಫೋರ್ಡ್ ಮೋಟಾರ್ ಕಂಪನಿ ಅನ್ನುವಂಥ ಒಂದು ಕಂಪನಿಯನ್ನು ಮತ್ತೆ ಕಟ್ತಾರೆ. ಇದರಲ್ಲಿ ಉತ್ತಮ ಇಂಜಿನ್ ದಕ್ಷತೆ ಹಾಗೂ ಅತಿ ವೇಗದ ಕಾರುಗಳನ್ನು ಪ್ರಿಪೇರ್ ಮಾಡುವಂತಹ ಒಂದು ಕಂಪನಿ ಇದಾಗಿರುತ್ತೆ. ಕಟ್ತಾರೆ. ಮುಂದೆ ಒಂದು ಕಾರನ್ನು ಕೂಡ ಉತ್ಪಾದನೆ ಮಾಡ್ತಾರೆ. ಅವರ ಮೊದಲನೇ ಕಾರು ಒಂದೇ ವರ್ಷಕ್ಕೆ ಮಾರಾಟ ಕೂಡ ಆಗುತ್ತೆ. ಬಟ್ ಇಲ್ಲೂ ಅವ್ರ ಯಶಸ್ಸು ಸದ್ಯಕ್ಕೆ ಅವ್ರಿಗೆ ಸಿಗಲಿಲ್ಲ. ಏನಾಗುತ್ತೆ, ಆ ಕಾರು ಮಾರಾಟ ಆಗುತ್ತೆ, ಆದರೂ ಸಹ ಈ ಲೈಸೆನ್ಸ್ ಅಸೋಸಿಯೇಷನ್ ಇರುತ್ತಲ್ಲ, ಅದರಲ್ಲಿದ್ದಂತಹ ಕೆಲವು ಪ್ರಭಾವಿ ವ್ಯಕ್ತಿಗಳು ಇವ್ರ ಮೇಲೆ ಕೇಸ್ ಹಾಕ್ತಾರೆ. ಯಾಕೆ ಅಂದರೆ ಕಾರ್ ಮಾರಾಟ ಮಾಡೋದಿಕ್ಕೆ, ಕಾರ್ನ ಪ್ರಿಪೇರ್ ಮಾಡೋದಿಕ್ಕೆ ಇವರು ಲೈಸೆನ್ಸ್ ತಗೊಂಡಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ. ಅದೊಂದೇ ಕಾರಣ ಅಲ್ಲ, ಕೆಲವು ಏನು ಬೆಳೆದಂತಹ ಅಂದರೆ ಪ್ರಭಾವಿ ವ್ಯಕ್ತಿಗಳು ಅವರನ್ನು ಬಿಟ್ಟು ಬೇರೆ ಯಾರು ಮುಂದೆ ಬರಬಾರ್ದು, ಆ ಸಂಪಾದನೆಯಲ್ಲಿ ಅಂದರೆ ಬರುವಂಥ ಲಾಭಗಳು ಅವರಲ್ಲಿ ಮಾತ್ರ ಶೇರ್ ಆಗಬೇಕು, ಬೇರೆ ಒಬ್ಬ ಹೊಸ ವ್ಯಕ್ತಿ ಎಂಟ್ರಿ ಆಗೋದು ಅವರಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಆದರೆ ಸತತ ಒಂದು ಹನ್ನೊಂದು ವರ್ಷಗಳ ಒಂದು ಹೋರಾಟದೊಂದಿಗೆ ಹೆನ್ರಿ ಫೋರ್ಡ್ ಅವರು ಈ ಕೇಸ್ನ ಗೆಲ್ತಾರೆ. ಅದು ಅವರಿಗೆ ಇನ್ನೂ ಉನ್ನತ ಮಟ್ಟದ ಒಂದು ಪ್ರಸಿದ್ಧಿಯನ್ನು ತಂದುಕೊಡುತ್ತೆ. ಈ ದಾವೆಯನ್ನು ಗೆಲ್ತಾರೆ. ಮುಂದೆ ಅವರು ಈ ಕಂಪನಿಯನ್ನು ಹುಟ್ಟುಹಾಕುವಾಗ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಇವ್ರ ಶೇರ್ ಇರುತ್ತೆ. ಹನ್ನೆರಡು ಜನರೊಟ್ಟಿಗೆ ಸೇರಿ ಈ ಕಂಪನಿಯನ್ನು ಹುಟ್ಟಾಕಿರ್ತಾರೆ. ಮುಂದೆ ಎಲ್ಲ ಷೇರುಗಳನ್ನು ಇವರೇ ಖರೀದಿ ಮಾಡಿ ಇವರು ಪೂರ್ಣ ಪ್ರಮಾಣದ ಏನು ಓನರ್ ಆಗ್ತಾರೆ. ಆ ಕಂಪನಿಗೆ ಪೂರ್ಣ ಪ್ರಮಾಣದ ಓನರ್ ಆಗ್ತಾರೆ. ಮುಂದೆ ಅದರ ಅಧ್ಯಕ್ಷತೆಯನ್ನು ಅವರ ಮಗನಿಗೆ ಕೊಡ್ತಾರೆ. ಆದರೂ ವಿಧಿ ದುರಂತ ಅಂದರೆ ಸ್ನೇಹಿತರೆ, ಅವ್ರ ಮಗ ತೀರ್ಕೋತಾರೆ.
ಮುಂದೆ ಇನ್ನೂ ಸುಮಾರು ವರ್ಷಗಳ ಅವರಿಗೆ ಎಂಬತ್ತ್ಮೂರು ವರ್ಷ ವಯಸ್ಸು ಆಗುವಷ್ಟರೊಳಗೆ ಅವರ ಮೊಮ್ಮಗ ಹೆನ್ರಿ ಫೋರ್ಡ್ ಟೂ ಅವರಿಗೆ ಅವರ ಪೂರ್ಣ ಜವಾಬ್ದಾರಿಯನ್ನು ವಹಿಸಿ ಎಂಬತ್ತ್ಮೂರನೇ ವಯಸ್ಸಿಗೆ ಅವರು ತೀರ್ಕೋತಾರೆ. ನೋಡಿ, ಒಂದು ಕಂಪನಿಯನ್ನು ಹುಟ್ಟಾಕಿ ಅದರ ಯಶಸ್ಸಿಗೆ ಕಾರಣರಾದವರು ಅದನ್ನು ಅನುಭವಿಸ್ಲೇ ಇಲ್ಲ. ಅನುಭವಿಸಿದ್ರೂ ತುಂಬ ಕಡಿಮೆ ಸಮಯದವರೆಗೆ ಮಾತ್ರ ಅದರ ಗೆಲುವು, ಸುಖ ಇದನ್ನೆಲ್ಲವನ್ನ ಅನುಭವಿಸಿದ್ದಾರೆ. ಇದರಿಂದ ನಾವೇನು ತಿಳ್ಕೋಬೇಕು ಅಂತ ಅಂದರೆ, ಜೀವನದಲ್ಲಿ ಯಾವುದೇ ಸಂದರ್ಭ ಬಂದಾಗಲೂ ಅಷ್ಟೆ, ಕಷ್ಟ ಬಂದಾಗಲೇ ಆಗಲಿ, ತೊಂದರೆಗಳನ್ನ ಎದುರಿಸುವಂಥ ಸಮಯದಲ್ಲೇ ಆಗಲಿ, ನಾವು ಹೆದರಿ ಒಂದು ಹೆಜ್ಜೆ ಹಿಂದೆ ಇಟ್ಟರೆ ಅದು ನಮ್ಮನ್ನು ಓಡಿಸ್ಕೊಂಡು ಇನ್ನೂ ಹಿಂದೆನೇ ಕಳಿಸುತ್ತೆ, ಓಡಿಸ್ಕೊಂಡು ಬರುತ್ತೆ. ಅದೇ ನಾವು ಏನಾಗುತ್ತೋ ನೋಡೋಣ ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅದೇ ನಮಗೆ ದಾರಿ ತೋರಿಸ್ಕೊಂಡು ಮುಂದೆ ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಇದೇ ಹೆನ್ರಿ ಫೋರ್ಡ್ ಅವರ ವಿಷಯದಲ್ಲೂ ಆಗಿದ್ದು. ನಾವು ಮಾಡಿದಂತಹ ಮೊದಲನೇ ಪ್ರಯತ್ನದಲ್ಲೇ ನಮಗೆ ಯಶಸ್ಸು ಸಿಗಬೇಕು ಅನ್ನುವಂತಹ ಒಂದು ಮನೋಭಿಲಾಷೆಯಿಂದ ಯಾವುದೇ ಪ್ರಯತ್ನನ ಮಾಡಬಾರ್ದು. ಮೊದಲನೇ ಪ್ರಯತ್ನ, ಎರಡನೇ ಪ್ರಯತ್ನ, ಮೂರನೇ ಪ್ರಯತ್ನ ಹೀಗೆ ಮಾಡ್ತಾನೇ ಇರಬೇಕು. ಯಾವುದೋ ಒಂದು ಪ್ರಯತ್ನದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Keep supporting. ಧನ್ಯವಾದಗಳು.